ಅಡಿಗೆ ಮಾಡುವಾಗ ಯಾವುದೋ ಯೋಚನೆಯಲ್ಲಿ ಸಾರಿಗೆ ಎರಡು ಬಾರಿ ಉಪ್ಪು ಹಾಕ್ಬಿಟ್ಟಿದ್ದೆ. ಹುಳಿಗೆ ಹುಣಸೆ ಹಣ್ಣು ಹಾಕೋದೇ ನನಗೆ ಮರ್ತು ಹೋಗಿತ್ತು. ಹಗಲ್ಗನಸಿನ ಸಮಾಧಿಯಲ್ಲಿ ನಾನು ಮುಳುಗಿಬಿದ್ದಾಗ ಸುಬ್ಬಿ ನನ್ನನ್ನು ಕೂಗಿದ್ರೂ ನನಗೆ ಎಚ್ಚರವಾಗ್ತಿರಲಿಲ್ಲ. ಇವುಗಳಿಂದ ನನಗೆ ಮುಕ್ತಿ ಎಂದಿಗೆ? ಚಂದಿರ ಕಪ್ಪು ಮೋಡಗಳ ಹಿಂದೆ ಮರೆಯಾದಾಗ ಅವನು ತನ್ನ ಪ್ರೇಯಸಿಯೊಡನೆ ಕಣ್ಣು ಮುಚ್ಚಾಲೆಯಾಟವಾಡುತ್ತಿರಬಹುದು ಎನಿಸಿ ಎನಿಸುತ್ತಿತ್ತು. ಕೋಗಿಲೆ ಕೂಗಿದಾಗ ಯಾವುದೋ ಪ್ರಣಯದ ವಿರಹ ಗೀತೆಯನ್ನು ನಾನು ಕೇಳುತ್ತಿರುವಂತೆ ಭಾಸವಾಗುತ್ತಿತ್ತು. ಮಂದಮಾರುತ ನನಗೆ ಕಚಗುಳಿಯಿಟ್ಟು ಮುಂಗುರುಳನ್ನು ಚದುರಿಸಿ ಚೆಲ್ಲಾಟವಾಡಿದಾಗ ಗುಪ್ತ ಸಂದೇಶ ಆಲಿಸುವಂತೆ ನನಗೆ ತೋರುತ್ತಿತ್ತು. ಆದರೆ ನನಗೆ ಬಿಡುಗಡೆ ಎಂದಿಗೆ? ನನಗೆ ಬಿಡುಗಡೆ ಬೇಕಿತ್ತು. ಪ್ರಣಯ ಬಂಧನದೊಳಗೆ ಹಾರುವ ಬಿಡುಗಡೆ. ಪ್ರೇಮದ ಬಲೆಯಲ್ಲಿ ಬೀಳಲು, ಪ್ರಣಯದ ಹುಚ್ಚು ಮಾತುಗಳನ್ನು ಕೇಳಲು ನಾನು ಬಿಡುಗಡೆಯನ್ನು ಬಯಸಿದೆ. ನನ್ನ ಹೃದಯದಲ್ಲಿ ಹರಿಯುತ್ತಿರುವ ಹುಚ್ಚು ಹೊಳೆ ಶಾಂತವಾಗುವುದು ಎಂದಿಗೆ? ನನ್ನ ಹೃದಯದಲ್ಲಿ ದಹಿಸಿ ಭಸ್ಮ ಮಾಡುತ್ತಿರುವ ಜ್ವಾಲಾಮುಖಿ ತಣ್ಣಗಾಗುವುದು ಎಂದಿಗೆ? ಹುಟ್ಟಿದ ಗಳಿಗೆಯಿಂದ ಮೊದಲ್ಗೊಂಡು ನಾನು ಬಡತನದ ಕಿಚ್ಚಿನಲ್ಲಿ ಬೆಂದು ನೊಂದಿದ್ದೆ. ಸುಖ ಸಂತೋಷ ನನ್ನ ಪಾಲಿಗೆ ಬಿಸಿಲು ಗುದುಕಿಯಾಗಿದ್ದವು. ನಿರಾಶೆ ದುಡಿಮೆಯೇ ನನ್ನ ಬಾಳಿನ ಊರೆಗೋಲಾಗಿದ್ದವು. ಆದರೆ ಆದರೆ ನಾನು ಎಲ್ಲರಂತೆ ಬಾಳಲು ಬಯಸಿದೆ. ದಿನಗಳು ಉರುಳಿದವು. ಅಮಾವಾಸ್ಯೆ ಪೂರ್ಣಿಮೆಗಳು ಒಂದನ್ನೊಂದು ಬೆನ್ನಟ್ಟಿ ತಿಂಗಳುಗಳು ಕಳೆದವು. ನನ್ನ ಜೀವನದಲ್ಲಿ ಮಾತ್ರ ಯಾವ ವಿಧವಾದ ಬದಲಾವಣೆಯೂ ಆಗಲಿಲ್ಲ. ನಾನು ಮನೆಯಲ್ಲಿ, ಮನೆಯ ಹೊರಗೆ ದುಡಿಯುತ್ತಿದ್ದೆ. ಕಾದನ್ನ ತಿಂದು, ಒರಟು ಸೀರೆಯುಟ್ಟು, ಹರಕು ಮಗ್ಗಲಾಸಿಗೆಯ ಮೇಲೆ ಮಲಗುತ್ತಿದ್ದೆ. ಈ ಪ್ರೇಮ ಸಂಪತ್ತಿನ ಭಾರ ನಾನಿನ್ನೂ ಹೊರಲಾರದಾದೆ. ಮಣಿಗೆ ಮದುವೆಯಾಗಿ ಸುಮಾರು ಒಂದು ವರ್ಷವಾಗಿತ್ತು. ಅಪ್ಪ, ಸುಬ್ಬಿ ಒಂದು ಬಾರಿ ಮಣಿಯ ಮನೆಗೆ ಹೋಗಿ ಅವಳ ಸಂಸಾರವನ್ನು ಕಣ್ಣಾರೆ ಕಂಡು ಆನಂದಿಸಿದ್ದರು. ಬೆಂಗಳೂರಿನಿಂದ ಬಂದು ಒಂದು ವಾರವಾದರೂ ಸುಬ್ಬಿ ಮೂರ್ತಿಯ ಗುಣಗಾನ ಮಾಡುತ್ತಲೇ ಇದ್ದಳು. ಮೂರ್ತಿಗೆ ಮಣಿ ಅಂದರೆ ಪ್ರಾಣ. ಅವಳನ್ನು ಚೆನ್ನಾಗಿ ನೋಡ್ಕೋತಾರೆ. ಮಣಿನೂ ಅಷ್ಟೇ. ಮೂರ್ತಿನ ಬಿಟ್ಟು ಒಂದು ದಿನಾನೂ ಮೈಸೂರಿಗೆ ಬಂದಿರೋದಿಲ್ಲ ಅಂತಾಳೆ. ಮಣಿ ಮೊದಲೇ ಚಿನ್ನ. ಈಗಂತೂ ಪಾಪಿ ಕಣ್ಣುಗಳನ್ನು ನೋಡಬಾರದು. ಮಣಿಯ ಸಂಸಾರ ಸುಖಮಯವಾಗಿರುವುದನ್ನು ಕೇಳಿ ನನಗೆ ಸಂತೋಷವಾಯಿತು. ಒಂದಿನ ಮೂರ್ತಿಯಿಂದ ಅಪ್ಪನಿಗೆ ಕಾಗದ ಬಂತು. ಮೂರ್ತಿ ಕಾಗದ ಓದಿ ಅಪ್ಪ ಯೋಚನೆಗೀಡಾದರು. ಅಪ್ಪನ ಮುಖವನ್ನೇ ನೋಡುತ್ತಿದ್ದ ಸುಬ್ಬಿ, ಯಾಕೆ ಕಾಗದದಲ್ಲಿ ಏನು ಬರ್ದಿದಾಕೆ ಎಂದಳು. ಮಣಿಗೆ ಏಳು ತಿಂಗಳಾಗಿದೆಯಂತೆ. ಇಲ್ಲಿಗೆ ಮಣಿನ ಕರೆಸೋಣ, ಮೂರ್ತಿ ಅದಕ್ಕೆ ಒಪ್ಪೋ ಹಾಗಿಲ್ಲ. ಮಣಿನ ನಾನು ಮೈಸೂರಿಗೆ ಕಳಿಸೋದಿಲ್ಲ, ಆದ್ದರಿಂದ ನಿಮಗೂ ತೊಂದರೆ ನನಗೂ ತೊಂದರೆ. ಮಣಿ ತಾಯಿಯೇ ಇಲ್ಲಿಗೆ ಬಂದು ಬಾಣಂತನ ಮಾಡೋದು ವಾಸಿ ಎಂದು ಬರೆದಿದ್ದಾರೆ. ಆದರೆ ಮನೆ ಮಕ್ಕಳನ್ನು ಬಿಟ್ಟು ನಾನು ಹೇಗೆ ಹೋಗಲಿ? ನಾನು ಒಂದು ದಿನ ಮನೆ ಬಿಟ್ಟಿರೋಕ್ಕಾಗೋದಿಲ್ಲ. ಭಗವತಿ ನನ್ನ ಬಿಟ್ಟು ಒಂದು ಕ್ಷಣವೂ ಇರೋದಿಲ್ಲ. ನಾನು ಸಾಕು ಸುಮ್ಮನಿರಿ, ವಯಸ್ಸಾಗ್ತಾ ನಿಮಗೆ ಹುಡುಗುತನ ಬರ್ತಿದೆ. ನಿಮ್ಮನ್ನು ಬಿಟ್ಟು ನಾನು ಹೋಗೋದಿಲ್ಲ. ನಾನು ಹೊರಟು ಹೋದರೆ ನೀವು ಆಡಿದ್ದೇ ಆಟವಾಗುತ್ತೆ. ಮನೆಗೆ ಬಂದರೆ ಬಂದ್ರಿ, ಊಟ ಮಾಡಿದ್ರೆ ಮಾಡಿದ್ರಿ, ಇಲ್ದಿದ್ರೆ ಇಲ್ಲ. ನಿಮ್ಮ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತು. ಮೂರ್ತಿಗೆ ಏನಂತ ಕಾಗದ ಬರೆಯಲಿ? ಮಣಿನ ಇಲ್ಲಿ ಕಳಿಸಿ ಎಂದು ಬರೀರಿ. ಅವನದಕ್ಕೆ ಒಪ್ಪದಿದ್ದರೆ? ಸುಬ್ಬಿ ನನ್ನ ಕಡೆ ಬೆರಳು ತೋರಿಸಿ, ಆಗ ಇವಳನ್ನು ಬೆಂಗಳೂರಿಗೆ ಕಳಿಸಿದ್ರಾಯ್ತು. ಭಗವತಿಯ ಬಾಣಂತನಾನ ಇವಳು ಅಂತಹ ಚೆನ್ನಾಗಿ ನನಗೆ ಮಾಡಿದ್ಲು. ಯಾವ ಕೆಲಸ ಮಾಡಿದ್ರೂ ನನಗಿಂತ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾಳೆ ಎಂದ್ಲು. ಸುಬ್ಬಿಯ ಸಲಹೆಯಂತೆ ಅಪ್ಪ ಮೂರ್ತಿ ಕಾಗದ ಬರೆದ್ರು. ಮೂರ್ತಿ ಅಪ್ಪನಿಗೆ ಉತ್ತರ ಬರೆದ್ರು. ನಿಮ್ಮ ಕುಟುಂಬಕ್ಕೆ ಬರಲು ಸಾಧ್ಯವಿಲ್ಲದಿದ್ದರೆ ನಿಮ್ಮ ಮಗಳನ್ನೇ ಕಳಿಸ್ಕೊಡಿ. ಮಣಿಗೆ ತನ್ನ ಅಕ್ಕ ಬರೋಳೆಂದು ತಿಳಿದು ಎಷ್ಟೋ ಸಂತೋಷವಾಗಿದೆ. ನೀವು ನಿಮ್ಮ ಮಗಳನ್ನು ಇಂತಹ ದಿನ ಕಳಿಸುತ್ತೇನೆಂದು ತಿಳಿಸಿದ್ರೆ ನಾನೇ ಸ್ಟೇಷನಿಗೆ ಬಂದು ಕರ್ಕೊಂಡು ಹೋಗ್ತೇನೆ. ಅಪ್ಪ ಸುಬ್ಬಿ ನನ್ನನ್ನೇ ಬೆಂಗಳೂರಿಗೆ ಕಳುಹಿಸೋದಕ್ಕೆ ನಿಶ್ಚಯಿಸಿದರು. ಸುಬ್ಬಿ ಮಗಳಿಗಾಗಿ ಅನೇಕ ಬಗೆಯ ತಿಂಡಿಗಳನ್ನು ಮಾಡಿಕೊಟ್ಲು. ನಾನು ಮಣಿಯನ್ನು ಹೇಗೆ ನೋಡ್ಕೊಳ್ಬೇಕೆಂಬುದನ್ನು ವಿಷಯದಲ್ಲಿ ಅನೇಕ ಸಲಹೆಗಳನ್ನು ಕೊಟ್ಟು ಭಗವತಿಯ ಪುಟ್ಟ ಲಂಗಗಳ ಗಂಟೊಂದನ್ನು ನನ್ನ ಚೀಲದೊಳಗೆ ಸೇರಿಸಿದ್ಲು. ಅಪ್ಪ ನನ್ನನ್ನು ಬೆಂಗಳೂರಿಗೆ ಬಿಟ್ಟು ಬರೋದಕ್ಕೆ ಎರಡು ದಿನ ರಜಾ ತಗೊಂಡಿದ್ರು. ನಾವು ಇಂತಹ ದಿವಸ ಬರುತ್ತೇವೆಂದು ಅಪ್ಪ ಮೂರ್ತಿಗೆ ಕಾಗದ ಬರೆದಿದ್ರು. ನಾವು ಟ್ರೈನಿಗೆ ಹೊರಡುವುದಕ್ಕೆ ಮುಂಚೆ ಸುಬ್ಬಿ ನನಗೆ ಮಣಿನ ಜೋಪಾನವಾಗಿ ನೋಡ್ಕೋ ಎಂದು ಎರಡೆರಡು ಸಾರಿ ಎಚ್ಚರಿಕೆ ಹೇಳಿದ್ದಳೇ ಹೊರತು ನನ್ನ ಬಗ್ಗೆ ಒಂದು ಮಾತು ಹೇಳಲಿಲ್ಲ. ನಾನು ಹುಟ್ಟಿದ ಇಪ್ಪತ್ತೊಂದು ವರ್ಷಕ್ಕೆ ಟ್ರೈನಿನಲ್ಲಿ ದೂರ ಪ್ರಯಾಣ ಮಾಡಿದೆ. ನಾನು ಹೆಂಗಸರ ಗಾಡಿಯಲ್ಲಿ ನನ್ನ ಚೀಲ ಕಿಂಡಿಯ ಬುಟ್ಟಿಯೊಡನೆ ಕುಳಿತಿದ್ದೆ. ನನ್ನ ಅಕ್ಕಪಕ್ಕಗಳಲ್ಲಿ ಕುಳಿತಿದ್ದ ಹೆಂಗಸರು ನಾನು ಹತ್ತಿ ಕುಳಿತ ಕೂಡಲೇ ಪ್ರಶ್ನೆಗಳನ್ನು ಶುರು ಮಾಡಿದ್ರು. ನಿಮಗೆ ಮದುವೆ ಆಗಿದೆಯೇ? ಇಲ್ಲ. ಮದುವೆನೇ ಆಗಿಲ್ಲ ಎಂದ ಮೇಲೆ ಮಕ್ಕಳೆಷ್ಟು ಎನ್ನುವ ಪ್ರಶ್ನೆ ಕೇಳುವ ಹಾಗೇ ಇಲ್ಲ. ಯಾವೂರಿಗೆ ಹೋಗ್ತಿದ್ದೀರಿ? ಬೆಂಗಳೂರಿಗೆ. ಯಾಕೆ? ಏನಂತ ಹೇಳಲಿ? ನನ್ನ ತಂಗಿಗೆ ಬಾಣಂತನ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಲೆ? ಹಾಗೆ ಹೇಳಿದ್ರೆ ಅವ್ರ ಮುಂದೆ ಯಾವ ಪ್ರತಿ ಕೇಳ್ಬೋದೆಂದು ನಾನು ಊಹಿಸಿದ್ದೆ. ಆದ್ದರಿಂದಲೇ ಸುಳ್ಳು ಹೇಳಬೇಕಾಯ್ತು. ಹೀಗೆ ನಮ್ಮ ನೆಂಟ್ರಿಗೆ ಮದುವೆ, ಇದೇನು ಕೇಡಮ್ಮ, ಅಧಿಕ ಮಾಸದಲ್ಲಿ ಮದುವೆ ಮಾಡೋರುಂಟೆ? ನನಗೆ ಸುಳ್ಳು ಹೇಳಿ ಅಭ್ಯಾಸವಿರಲಿಲ್ಲವಾದುದರಿಂದ ನಾನು ಸುಳ್ಳು ಹೇಳಿದ ಕೂಡಲೇ ಸಿಕ್ಕಿಬಿದ್ದೆ. ಅದೇನೋ ನನಗೆ ಅದೆಲ್ಲ ಗೊತ್ತಿಲ್ಲ, ಒಂದ್ಸಲ ಸುಳ್ಳು ಹೇಳಿದ ಮೇಲೆ ಕಡೆಯ ಕಿವಿಗೂ ಅದನ್ನು ಊಹಿಸ್ಕೊಳ್ಳಬೇಕಲ್ಲ. ಆಕೆ ನನ್ನ ಮುಖ ದುರುಗುಟ್ಟಿ ನೋಡಿ, ನೀವು ಮೂಗ್ಯಾಕೆ ಚುಚ್ಕೊಂಡಿಲ್ಲ ಎಂದರು. ನಾನು ಆಕೆಯ ಮೂಗಿನಲ್ಲಿದ್ದ ಹಿತ್ತಾಳೆಯ ಮೂಗುತಿಯ ಕಡೆ ನೋಡ್ತಾ, ಮೂಗು ಚುಚ್ಚಿ ನೋವು ಮಾಡ್ಕೊಂಡ್ಮೇಲೆ ವಜ್ರದ ಮೂಗನ್ನ ಇಟ್ಕೊಳ್ಬೇಕು, ಆಗ ಮೂಗು ನೋವು ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ. ಹಿತ್ತಾಳೆ ಬೊಟ್ಟು ಇಟ್ಕೊಳ್ಳೋ ಪಕ್ಷಕ್ಕೆ ಮೂಗು ಯಾಕೆ ಚುಚ್ಚಿಸ್ಕೊಳ್ಬೇಕು ಅಂತ ಎದ್ದು ಹೋಗಿ ಬೇರೊಂದು ಜಾಗದಲ್ಲಿ ಕುತ್ಕೊಂಡೆ. ಅಪ್ಪ ಮದ್ದೂರಿನಲ್ಲಿ ಇಳಿದು ಬಂದು ನನಗೆ ಹೋಟೆಲಿಂದ ಕಾಫಿ ವಡೆ ತಂದುಕೊಟ್ಟು ಹೋದರು. ಚನ್ನಪಟ್ಟಣದಲ್ಲಿ ರಂಗು ರಂಗಿನ ಆಟದ ಸಾಮಾನುಗಳನ್ನು ನೋಡಿ ನನ್ನ ಮನಸ್ಸು ಇನ್ನೂ ಜನ್ಮ ತಾಳದಿದ್ದ ಮಣಿಯ ಮಗುವನ್ನು ನೆನೆಯಿತು. ಮೈಸೂರಿನಲ್ಲಿ ರೈಲು ಹತ್ತುವಾಗ ಅಪ್ಪ ನನ್ನ ಕೈಗೆ ನಾಲ್ಕಾಣಿಯ ಬಿಲ್ಲೆಯೊಂದನ್ನು ಕೊಟ್ಟು, ನಿನಗೇನಾದರೂ ಬೇಕಾದರೆ ತಗೋ, ಹತ್ರ ಇಟ್ಕೊಂಡಿರು ಎಂದು ಹೇಳಿದರು. ನಾನು ನಾಲ್ಕಾಣಿಯನ್ನು ಸೊಂಟದಿಂದ ತೆಗೆದು ಮರದ ಆಟದ ಸಾಮಾನುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದವನನ್ನು ಕೂಗಿದೆ. ಬಣ್ಣ ಬಣ್ಣದ ಸಾಮಾನುಗಳನ್ನು ನೋಡಿ ನನಗೆ ಏನು ತೆಗೆದುಕೊಳ್ಬೇಕು ತಿಳಿಯಲಿಲ್ಲ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಕೊನೆಗೆ ಕೆಂಪು ಬಣ್ಣದ ಗಿಲಕಿಯನ್ನು ಕೊಂಡುಕೊಂಡೆ. ಉಳಿದ ಎರಡಾಣೆಗೆ ಮಣಿಗಾಗಿ ಚನ್ನಪಟ್ಟಣದ ಮಲ್ಲೆ ಹೂವನ್ನು ಕೊಂಡು ಚೀಲದಲ್ಲಿರಿಸಿದೆ. ಅಲ್ಲಿಗೆ ನನ್ನ ಖಜಾನೆ ಬರಿದಾಯಿತು. ನಾವು ಬೆಂಗಳೂರು ತಲುಪಿದಾಗ ಸಂಜೆ ಏಳು ಗಂಟೆಯಾಗಿತ್ತು. ಅಪ್ಪ ನಾನು ಕುಳಿತಿದ್ದ ಗಾಡಿಯ ಬಳಿಗೆ ಬಂದು ನನ್ನನ್ನು ಇಳಿಸಿಕೊಂಡರು. ಇಲ್ಲೇ ನಿಂತಿರೋಣ, ಮೂರ್ತಿ ಬರಬಹುದು ಎಂದು ಅಪ್ಪ ಸುತ್ತಮುತ್ತ ನೋಡ್ತಿದ್ದಂತೆಯೇ ಮೂರ್ತಿ ನಗ್ತಾ ನಮ್ಮ ಬಳಿಗೆ ಬಂದು ಕ್ಷೇಮವೇ ಎಂದರು. ಹ್ಞೂ, ಮಣಿ ಹೇಗಿದ್ದಾಳಪ್ಪ, ನೀವೇ ನೋಡಿ ಹೇಳಿ ಬನ್ನಿ ಹೋಗೋಣ ಎಂತ ಮೂರ್ತಿ ಬಗ್ಗಿ ತಿಂಡಿಯ ಬುಟ್ಟಿಯನ್ನು ಕೈಗೆ ತೆಗೆದುಕೊಂಡ್ರು. ಮಣಿ ಮನೆಯ ಬಾಗಿಲಿನಲ್ಲಿ ನಮ್ಮನ್ನು ಎದುರು ನೋಡ್ತಾ ನಿಂತಿದ್ಲು. ವಿಶಾಲವಾದ ಮನೆಯ ಹಿಂಭಾಗದ ಔಟ್ ಹೌಸಿನಲ್ಲಿ ಮಣಿಯ ಮನೆಯಿತ್ತು. ಮೂರ್ತಿ ಒಳಗೆ ಹೋಗಿ ಬುಟ್ಟಿಯನ್ನಿರಿಸಿದರು. ಮಣಿ ನಗುತ್ತಾ ಬಾಪ್ಪ ಬಾ ಅಕ್ಕ ಎಂದ್ಲು. ನಾವು ಒಳಗೋದ್ವು. ಅಪ್ಪ ವಾತ್ಸಲ್ಯದಿಂದ ಕೇಳಿದ್ರು, ಹೇಗಿದ್ಯಾ ಮಣಿ? ಹುಷಾರಾಗಿದ್ದೀನಿ. ಸುಬ್ಬಿ ಬಂದಿದ್ರೆ ಚೆನ್ನಾಗಿತ್ತು. ಮಣಿಯ ಮಾತು ಕೇಳಿ ನನಗೆ ನೋವಾಯಿತು. ಮಣಿಯ ಸ್ಥಿತಿಯಲ್ಲಿರುವ ಯಾವ ಹುಡುಗಿಯೇ ಆಗಲಿ ತನ್ನ ಬಳಿ ತಾಯಿ ಇರಬೇಕಂತ ಬಯಸೋದು ಸಹಜ ಎಂದು ನಾನು ತಿಳಿದಿದ್ರೂ ಆ ಕ್ಷಣಕ್ಕೆ ಅವಳ ಮಾತಿನಿಂದ ನನಗೆ ಚುಚ್ಚಿದಂತಾಯಿತು.